ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Radha Yashwanth. Welcome back to my channel. ನಾನು ಇವತ್ತೊಂದು ಕಷಾಯ ಅಂದರೆ ಮನೆ ಮದ್ದು ರೆಡಿ ಮಾಡ್ತಾ ಇದ್ದೀನಿ. ಈ ಕಷಾಯ ಏನಂತಂದರೆ ಈ ವೆದರಿಗೆ, ಈ ಚಳಿಗೆ ಚಿಕ್ಕ ಮಕ್ಕಳಿಗಾಗಿರ್ಬೋದು ಅಥವಾ ದೊಡ್ಡವರಿಗಾಗಿರ್ಬೋದು, ಇದ್ಕಿದ್ದಂಕಲೆ ಶೀತ ಆಗೋದು, ಕೆಮ್ಮಾಗೋದು, ನೆಗಡಿ ಅಥವಾ ಗಂಟ್ಲು ನೋವು, ಈ ಥರ ಎಲ್ಲ ಸಮಸ್ಯೆ ಆಗ್ತಾನೆ ಇರುತ್ತೆ. ಸೊ ನನಗೂ ಸ್ವಲ್ಪ ಶೀತ ಕೆಮ್ಮು ಆಗಿತ್ತು, ಹಾಗಾಗಿ ಈ ಕಷಾಯ ಮಾಡ್ಕೊಂಡು ಕುಡಿಯೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ನಾನು ಈ ಕಷಾಯನ ಜಾಸ್ತಿ ನನಗೆ ಶೀತ ಕೆಮ್ಮು ಆಗಿದ್ರೆ ಬೆಳಗ್ಗೆ ಮತ್ತು ಸಂಜೆ 2 ಟೈಮ್ ಮಾಡ್ಕೊಂಡು ಕುಡಿತೀನಿ. ಹಂಗಾಗಿ ನನಗೆ 2 ದಿನದಲ್ಲೇ ಹುಷಾರಾಗುತ್ತೆ. ಸೊ ಈ ಕಷಾಯಕ್ಕೆ ಏನೇನು ಬೇಕಂತಂದರೆ ನಮ್ಮ ಮನೆಯಲ್ಲೇ ಸಿಗ್ತಕ್ಕಂಥದ್ದು ತುಳಸಿ ದಳ, ಲವಂಗ, ಮೆಣಸು, ಬೆಳ್ಳುಳ್ಳಿ ಇಷ್ಟಿತ್ತು ಅಂತಂದರೆ ಒಂದು ಕಷಾಯ ರೆಡಿ ಆಗುತ್ತೆ. ಇಷ್ಟು ನಾವು ಬಿಸಿ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಅಂದರೆ ಒಂದು ಗ್ಲಾಸ್ ನೀರು ಹಾಕಿ ಅದು ಕಾಲು ಭಾಗ ಕುದಿಬೇಕು. ಅಷ್ಟು ಕುದಿಸಿ ಆ ಏನು ಕುದ್ದಿರುತ್ತೋ ಆ ನೀರನ್ನ ನಾವು ಬಿಸಿ ಬಿಸಿ ಇದ್ದಂಕಲ್ಲಿ ಕುಡಿಬೇಕು. ಅದು ಕುಡಿಯೋದ್ರಿಂದ ನಮಗೆ ಶೀತ ಕೆಮ್ಮು ನೆಗಡಿ ಆದಷ್ಟು ಬೇಗ ಅಂದರೆ 2 ದಿನದಲ್ಲೇ ನಮ್ಗೆ ಹುಷಾರಾಗುತ್ತೆ. ಆ ಥರ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ. ಸೊ ನಾನು ಇದನ್ನು ಟ್ರೈ ಮಾಡಿದ್ದೀನಿ, ನನಗೆ ಆ ಎಕ್ಸ್ಪೀರಿಯೆನ್ಸ್ ನಾನು ನಿಮ್ಮಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ನಿಮಗೂ ಯಾರಿಗಾರ ಇಷ್ಟ ಆಗಿದ್ರೆ ಇದೊಂದ್ಸಲ ನೀವು ಟ್ರೈ ಮಾಡಿ ನೋಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಗೆ ಏನು ರಿಸಲ್ಟ್ ಬಂದಿದೆ ಅಂತ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.